ಕರ್ನಾಟಕ ರತ್ನ ರಮಾರಮಣ ಎಂಬ ಬಿರುದು ಯಾರಿಗೆ ದೊರಕಿತ್ತು? ಆಯ್ಕೆ 1 ಡಾಕ್ಟರ್ ರಾಜ್ಕುಮಾರ್, ಆಯ್ಕೆ 2 ಕೃಷ್ಣದೇವರಾಯ, ಆಯ್ಕೆ 3 ಕುವೆಂಪು ಮತ್ತು ಆಯ್ಕೆ 4 ಕೆಂಗಲ್ ಹನುಮಂತಯ್ಯ. ಸರಿಯಾದ ಉತ್ತರ ಆಯ್ಕೆ 2 ಕೃಷ್ಣದೇವರಾಯ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಲೋಕಸಭೆಯ ಅಧಿಕಾರ ಅವಧಿಯನ್ನು ಎಷ್ಟು ಅವಧಿಯವರೆಗೆ ವಿಸ್ತರಿಸಬಹುದು? ಆಯ್ಕೆ 1 3 ತಿಂಗಳುಗಳ ಕಾಲ, ಆಯ್ಕೆ 2 6 ತಿಂಗಳ ಕಾಲ, ಆಯ್ಕೆ 3 1 ವರ್ಷ ಕಾಲ ಮತ್ತು ಆಯ್ಕೆ 4 1.5 ವರ್ಷ ಕಾಲ. ಸರಿಯಾದ ಉತ್ತರ ಆಯ್ಕೆ 3 1 ವರ್ಷ ಕಾಲ. ಉಪನಿಷತ್ತುಗಳಲ್ಲಿ ಪ್ರತಿಪಾದಿಸಲಾದ ತತ್ವಶಾಸ್ತ್ರವನ್ನು ಏನೆಂದು ಕರೆಯಲಾಗುತ್ತದೆ? ಆಯ್ಕೆ 1 ವೇದಾಂತ, ಆಯ್ಕೆ 2 ಅದ್ವೈತ, ಆಯ್ಕೆ 3 ಯೋಗ ಮತ್ತು ಆಯ್ಕೆ 4 ಸಾಂಖ್ಯ. ಸರಿಯಾದ ಉತ್ತರ ಆಯ್ಕೆ 1 ವೇದಾಂತ. ಯಾವ ಬ್ರಿಕ್ಸ್ ದೇಶವು ವಿಶ್ವದ ಎರಡನೇ ಅತಿದೊಡ್ಡ ಆರ್ಥಿಕತೆಯನ್ನು ಹೊಂದಿದೆ ಮತ್ತು ಅದರ ತ್ವರಿತ ಆರ್ಥಿಕ ಬೆಳವಣಿಗೆಗೆ ಹೆಸರುವಾಸಿಯಾಗಿದೆ? ಆಯ್ಕೆ 1 ರಷ್ಯಾ, ಆಯ್ಕೆ 2 ಬ್ರೆಜಿಲ್, ಆಯ್ಕೆ 3 ದಕ್ಷಿಣ ಆಫ್ರಿಕಾ ಮತ್ತು ಆಯ್ಕೆ 4 ಚೀನಾ. ಸರಿಯಾದ ಉತ್ತರ ಆಯ್ಕೆ 4 ಚೀನಾ. ಬಾಂಬೆ ಗೆಜೆಟರ್ ಅನ್ನು ಮೊದಲ ಬಾರಿಗೆ ಯಾವ ವರ್ಷದಲ್ಲಿ ಪ್ರಕಟಿಸಲಾಯಿತು? ಆಯ್ಕೆ 1 1894ರಲ್ಲಿ, ಆಯ್ಕೆ 2 1885ರಲ್ಲಿ, ಆಯ್ಕೆ 3 1856ರಲ್ಲಿ ಮತ್ತು ಆಯ್ಕೆ 4 1906ರಲ್ಲಿ. ಸರಿಯಾದ ಉತ್ತರ ಆಯ್ಕೆ 1 1894ರಲ್ಲಿ. ಸಂವಿಧಾನ ರಚನಾ ಸಭೆಯಲ್ಲಿ ಬಾಂಬೆ ಪ್ರಾಂತ್ಯವನ್ನು ಈ ಕೆಳಗಿನ ಯಾರು ಪ್ರತಿನಿಧಿಸಿದ್ದರು? ಆಯ್ಕೆ 1 ಕೆ ಚಂಗಲರಾಯರೆಡ್ಡಿ, ಆಯ್ಕೆ 2 ಎಚ್ ಸಿದ್ದವೀರಪ್ಪ, ಆಯ್ಕೆ 3 ಎಸ್ ನಿಜಲಿಂಗಪ್ಪ ಮತ್ತು ಆಯ್ಕೆ 4 ಕೆ.ಎಂ. ಪುಣಚ್ಚ. ಸರಿಯಾದ ಉತ್ತರ ಆಯ್ಕೆ 3 ಎಸ್ ನಿಜಲಿಂಗಪ್ಪ. ದೇಹದ ಚಲನವಲನಗಳಿಗೆ ಕಾರಣವಾದ ಅಂಗಾಂಶ ಯಾವುದು? ಆಯ್ಕೆ 1 ನರ ಅಂಗಾಂಶ, ಆಯ್ಕೆ 2 ಅನುಲೇಪಕ ಅಂಗಾಂಶ, ಆಯ್ಕೆ 3 ಘನಾಕೃತಿ ಅನುಲೇಪಕ ಮತ್ತು ಆಯ್ಕೆ 4 ಸ್ನಾಯು ಅಂಗಾಂಶ. ಸರಿಯಾದ ಉತ್ತರ ಆಯ್ಕೆ 4 ಸ್ನಾಯು ಅಂಗಾಂಶ.
ಒಂದನೇ ಪಾಣಿಪತ್ ಯುದ್ಧದಲ್ಲಿ ಬಾಬರ್ ಬಳಸಿದ ಯುದ್ಧ ಉಪಕರಣದ ಹೆಸರೇನು? ಆಯ್ಕೆ 1 ಮಸ್ಸಸ್, ಆಯ್ಕೆ 2 ರುಜುಕ್, ಆಯ್ಕೆ 3 ಕಮಾಜ್ ಮತ್ತು ಆಯ್ಕೆ 4 ರೂಮಿ. ಸರಿಯಾದ ಉತ್ತರ ಆಯ್ಕೆ 4 ರೂಮಿ. ಪ್ರಸಿದ್ಧವಾದ ಎಲಿಫೆಂಟ್ ಫಾಲ್ಸ್ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಆಯ್ಕೆ 1 ಮೇಘಾಲಯ, ಆಯ್ಕೆ 2 ಮಣಿಪುರ, ಆಯ್ಕೆ 3 ಮಿಜೋರಾಂ ಮತ್ತು ಆಯ್ಕೆ 4 ಅಸ್ಸಾಂ. ಸರಿಯಾದ ಉತ್ತರ ಆಯ್ಕೆ 1 ಮೇಘಾಲಯ. ಈ ಕೆಳಗಿನ ಸಂಸ್ಥೆಗಳಲ್ಲಿ ಭಾರತದಲ್ಲಿ ಬಂಡವಾಳ ಮಾರುಕಟ್ಟೆ ನಿಯಂತ್ರಕ Capital Market Regulator in India ಎಂದು ಯಾವುದನ್ನು ಕರೆಯುತ್ತಾರೆ? ಆಯ್ಕೆ 1 RBI, ಆಯ್ಕೆ 2 ಸೆಬಿ, ಆಯ್ಕೆ 3 NSDL ಮತ್ತು ಆಯ್ಕೆ 4 IBA. ಸರಿಯಾದ ಉತ್ತರ ಆಯ್ಕೆ 2 ಸೆಬಿ. ಸಂವಿಧಾನದ 40ನೇ ವಿಧಿಯು ಯಾವುದಕ್ಕೆ ಸಂಬಂಧಿಸಿದೆ? ಆಯ್ಕೆ 1 ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಆಯ್ಕೆ 2 ಮೂಲಭೂತ ಹಕ್ಕುಗಳು ಮತ್ತು ಆಯ್ಕೆ 3 ನಾಗರಿಕತ್ವ ತತ್ವಗಳು ಮತ್ತು ಆಯ್ಕೆ 4 ಮೂಲಭೂತ ಕರ್ತವ್ಯಗಳು. ಸರಿಯಾದ ಉತ್ತರ ಆಯ್ಕೆ 1 ರಾಜ್ಯನೀತಿ ನಿರ್ದೇಶಕ ತತ್ವಗಳು. ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? ಆಯ್ಕೆ 1 ಮುಂಬೈ, ಆಯ್ಕೆ 2 ದಾವಣಗೆರೆ, ಆಯ್ಕೆ 3 ಕೊಯಂಬತ್ತೂರು ಮತ್ತು ಆಯ್ಕೆ 4 ಚೆನ್ನೈ. ಸರಿಯಾದ ಉತ್ತರ ಆಯ್ಕೆ 3 ಕೊಯಮತ್ತೂರು. ಜಗತ್ತಿನ ಅತಿ ದೊಡ್ಡ ಸಾಗರ ಯಾವುದು? ಆಯ್ಕೆ 1 ಹಿಂದೂ ಮಹಾಸಾಗರ, ಆಯ್ಕೆ 2 ಅಟ್ಲಾಂಟಿಕ್ ಸಾಗರ, ಆಯ್ಕೆ 3 ಆರ್ಕ್ಟಿಕ್ ಮಹಾಸಾಗರ ಮತ್ತು ಆಯ್ಕೆ 4 ಪೆಸಿಫಿಕ್ ಸಾಗರ. ಸರಿಯಾದ ಉತ್ತರ ಆಯ್ಕೆ 4 ಪೆಸಿಫಿಕ್ ಸಾಗರ. ಮಂಗಾಕರ್ತಾಗೆ ಯಾವ ವರ್ಷದಲ್ಲಿ ಸಹಿ ಹಾಕಲಾಯಿತು? ಆಯ್ಕೆ 1 1066, ಆಯ್ಕೆ 2 1215, ಆಯ್ಕೆ 3 1492 ಮತ್ತು ಆಯ್ಕೆ 4 1689. ಸರಿಯಾದ ಉತ್ತರ ಆಯ್ಕೆ 2 1215.
ಕಲ್ಯಾಣಿ ಚಾಲುಕ್ಯರಲ್ಲಿ ಜಗದೇಕ ಮಲ್ಲ ಬಿರುದು ಪಡೆದವರು ಯಾರು? ಆಯ್ಕೆ 1 ಎರಡನೇ ವಿಜಯಾದಿತ್ಯ, ಆಯ್ಕೆ 2 ಏಳನೇ ವಿಜಯಾದಿತ್ಯ, ಆಯ್ಕೆ 3 ಎರಡನೇ ಜಯಸಿಂಹ ಮತ್ತು ಆಯ್ಕೆ 4 ಒಂದನೇ ಸೋಮೇಶ್ವರ. ಸರಿಯಾದ ಉತ್ತರ ಆಯ್ಕೆ 3 ಎರಡನೇ ಜಯಸಿಂಹ. ಯಾರನ್ನು ಸಸ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ? ಆಯ್ಕೆ 1 ಅರಿಸ್ಟಾಟಲ್, ಆಯ್ಕೆ 2 ಜಗದೀಶ್ ಚಂದ್ರ ಬೋಸ್, ಆಯ್ಕೆ 3 ರಾಮಾನುಜಂ ಮತ್ತು ಆಯ್ಕೆ 4 ರಾಬರ್ಟ್ ಹುಕ್. ಸರಿಯಾದ ಉತ್ತರ ಆಯ್ಕೆ 2 ಜಗದೀಶ್ ಚಂದ್ರ ಬೋಸ್. ಸಮಾನ ವೇತನ ಅಧಿನಿಯಮ ಜಾರಿಗೆ ಬಂದ ವರ್ಷ ಯಾವುದು? ಆಯ್ಕೆ 1 1975, ಆಯ್ಕೆ 2 1976, ಆಯ್ಕೆ 3 1979 ಮತ್ತು ಆಯ್ಕೆ 4 1980. ಸರಿಯಾದ ಉತ್ತರ ಆಯ್ಕೆ 2 1976. ಸಂವಿಧಾನದ ಎಷ್ಟನೇ ಅನುಚ್ಛೇದವು ರಾಜ್ಯಕ್ಕೆ ರಾಜ್ಯಪಾಲರ ಹುದ್ದೆಯನ್ನು ಒದಗಿಸಿದೆ? ಆಯ್ಕೆ 1 73ನೇ ಅನುಚ್ಛೇದ, ಆಯ್ಕೆ 2 173ನೇ ಅನುಚ್ಛೇದ, ಆಯ್ಕೆ 3 153ನೇ ಅನುಚ್ಛೇದ ಮತ್ತು ಆಯ್ಕೆ 4 273ನೇ ಅನುಚ್ಛೇದ. ಸರಿಯಾದ ಉತ್ತರ ಆಯ್ಕೆ 3 153ನೇ ಅನುಚ್ಛೇದ. ಭೂಕಂಪದ ತೀವ್ರತೆಯನ್ನು ಯಾವುದರಿಂದ ಅಳೆಯಲಾಗುತ್ತದೆ? ಆಯ್ಕೆ 1 ಸಿಸ್ಮೋಗ್ರಾಫ್, ಆಯ್ಕೆ 2 ಬ್ಯಾರೋಮೀಟರ್, ಆಯ್ಕೆ 3 ಸಿಸ್ಮೋಗ್ರಾಮ್ ಮತ್ತು ಆಯ್ಕೆ 4 ಹೈಡ್ರೋಮೀಟರ್. ಸರಿಯಾದ ಉತ್ತರ ಆಯ್ಕೆ 1 ಸಿಸ್ಮೋಗ್ರಾಫ್. ಕರ್ನಾಟಕದ ಕುಲಪುರೋಹಿತ ಎಂದು ಯಾರನ್ನು ಕರೆಯಲಾಗಿದೆ? ಆಯ್ಕೆ 1 KT Bhashyam, ಆಯ್ಕೆ 2 ಆಲೂರು ವೆಂಕಟರಾಯರು, ಆಯ್ಕೆ 3 DV Gundappa ಮತ್ತು ಆಯ್ಕೆ 4 ತಗಡೂರು ರಾಮಚಂದ್ರ. ಸರಿಯಾದ ಉತ್ತರ ಆಯ್ಕೆ 2 ಆಲೂರು ವೆಂಕಟರಾಯರು. ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸುತ್ತದೆ? ಆಯ್ಕೆ 1 ಅಣ್ಣಾಮಲೈ, ಆಯ್ಕೆ 2 ಕಾರ್ಡಮಮ್, ಆಯ್ಕೆ 3 ನೀಲಗಿರಿ ಬೆಟ್ಟಗಳು ಮತ್ತು ಆಯ್ಕೆ 4 ಪಳನಿ ಬೆಟ್ಟ. ಸರಿಯಾದ ಉತ್ತರ ಆಯ್ಕೆ 3 ನೀಲಗಿರಿ ಬೆಟ್ಟ.
ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದೆ? ಆಯ್ಕೆ 1 ಮಧ್ಯಪ್ರದೇಶ, ಆಯ್ಕೆ 2 ಅರುಣಾಚಲ್ ಪ್ರದೇಶ, ಆಯ್ಕೆ 3 ಒಡಿಶಾ ಮತ್ತು ಆಯ್ಕೆ 4 ಛತ್ತೀಸ್ಗಢ. ಸರಿಯಾದ ಉತ್ತರ ಆಯ್ಕೆ 1 ಮಧ್ಯಪ್ರದೇಶ. ಅತಿ ಕಡಿಮೆ ಸಾಂದ್ರತೆ ಹೊಂದಿರುವ ಗ್ರಹ ಯಾವುದು? ಆಯ್ಕೆ 1 ಶುಕ್ರ ಗ್ರಹ, ಆಯ್ಕೆ 2 ಮಂಗಳ ಗ್ರಹ, ಆಯ್ಕೆ 3 ಗುರುಗ್ರಹ ಮತ್ತು ಆಯ್ಕೆ 4 ಶನಿ ಗ್ರಹ. ಸರಿಯಾದ ಉತ್ತರ ಆಯ್ಕೆ 4 ಶನಿ ಗ್ರಹ. ಭಾರತದಲ್ಲಿ ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟ ಪರಮಾಣು ವಿದ್ಯುತ್ ಕೇಂದ್ರ ಯಾವುದು? ಆಯ್ಕೆ 1 ತಾರಾಪುರ, ಆಯ್ಕೆ 2 ಕಲ್ಪಕಂ, ಆಯ್ಕೆ 3 ರಾವತ್ ಭಟ ಮತ್ತು ಆಯ್ಕೆ 4 ನರೋರಾ. ಸರಿಯಾದ ಉತ್ತರ ಆಯ್ಕೆ 2 ಕಲ್ಪಕಂ. ಭಾರತದಲ್ಲಿ ಅತಿ ಉದ್ದದ ಕರಾವಳಿ ರೇಖೆಯನ್ನು ಹೊಂದಿರುವ ರಾಜ್ಯ ಯಾವುದು? ಆಯ್ಕೆ 1 ಕೇರಳ, ಆಯ್ಕೆ 2 ಕರ್ನಾಟಕ, ಆಯ್ಕೆ 3 ಗುಜರಾತ್ ಮತ್ತು ಆಯ್ಕೆ 4 ಪಶ್ಚಿಮ ಬಂಗಾಳ. ಸರಿಯಾದ ಉತ್ತರ ಆಯ್ಕೆ 3 ಗುಜರಾತ್. ಗುಜರಾತ್ ರಾಜ್ಯವು 1214.7 ಕಿಲೋಮೀಟರ್ ಕರಾವಳಿ ರೇಖೆಯನ್ನು ಹೊಂದಿದೆ.